ಅಲ್ಪಸಂಖ್ಯಾತರ ಇಲಾಖೆಯಿಂದ ಈಗಾಗಲೇ ನಮ್ಮ ಮಿರ್ಜಾನ್ ಅವರು ಜಿಲ್ಲಾ ಆಫೀಸರ್ ಹೇಳ್ದಂಗೆ ಭಾಳಷ್ಟು ಅನುದಾನವನ್ನು ನಮ್ಮ ಕ್ಷೇತ್ರಕ್ಕೆ ಬಂದೈತಿ. ಈಗ ಅದರ ಪ ಪೈಕಿ ಈಗ ಒಂದು ಹತ್ತು ಕೋಟಿ ರೂಪಾಯಿ ವಸತಿ ಶಿಕ್ಷಕರಿಗೆ ವಸತಿ ಗೃಹಗಳನ್ನು ಕಟ್ಟಿಕೊಡ್ತಕ್ಕಂಥದ್ದಕ್ಕೆ ಭೂಮಿ ಪೂಜೆ ನೆರವೇರಿಸಿದೆ. ಇದರಿಂದ ಶೈಕ್ಷಣಿಕ ಅಲ್ಪಸಂಖ್ಯಾತರ ಮಕ್ಕಳ ಜೊತೆಗೆ ಇಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಇತರೆ ಮಕ್ಕಳು ಕೂಡ ಇರ್ತಾರೆ. ಇಲ್ಲಿ ಇತರೆ ಮಕ್ಕಳು, ಇತರೆ ಸಮಾಜದ ಎಲ್ಲ ಮಕ್ಕಳು ಕೂಡ ಇಲ್ಲಿ ಓದ್ತಾರೆ.
ಕೊಡ್ ಕೊಡ್ತಾರೆ sir sir seventy five twenty five
ನೂರು ಮಕ್ಕಳಿದ್ರೆ ಎಪ್ಪತ್ತೈದು ಮಕ್ಕಳು ಅಲ್ಪಸಂಖ್ಯಾತರಿದ್ರೆ ಇಪ್ಪತ್ತೈದು ಮಕ್ಕಳು ಇತರೆ ಸಮಾಜದ ಮಕ್ಕಳು ಕೂಡ ಓದ್ಲಿಕ್ಕೆ ಇಲ್ಲಿ ಅವಕಾಶ ಐತಿ.
minority others
ನಮ್ಮ ಬ್ಯಾಡಗಿ ಈ ಒಂದು ಸ್ಕೂಲು, ಕಾಲೇಜು ಕಾಲೇಜು ಮತ್ತು ಹೈಸ್ಕೂಲು ಎರಡೂ ಕೂಡ ಇರೋದ್ರಿಂದ ಇಲ್ಲಿವರೆಗೆ ಸತತವಾಗಿ ಮೊದಲನೇ ಸ್ಥಾನದಲ್ಲೇ ಬಂದೈತೆ. ನಮ್ಮ ಮೊದಲನೇ ಸ್ಥಾನದೊಳಗೆ ನಮ್ಮ ಈ ಒಂದು ಸುಣಕಲ್ ಬಿದಿರಿನಾತು ಇದು ಕೂಡ ಹಂಡ್ರೆಡ್ ಹಂಡ್ರೆಡ್ ಸುಣಕಲ್ ಬಿದಿರಾಗ ಎರಡು ಮೂರು ಹುಡುಗರು ಎಂ ಬಿ ಬಿ ಎಸ್ ಓದ್ತಾವೆ.
Sunkal Bidri Byadgi ಎರಡು ಪ್ರಥಮ ಅದ ಸರ್, ಹಂಡ್ರೆಡ್ ಪರ್ಸೆಂಟ್. ಹೌದು ಸರ್,
ನಮ್ಮ ಮೊರಾರ್ಜಿ ಶಾಲೆಯಾಗ ಓದ್ತಕ್ಕಂಥ ಹುಡುಗರು ಎರಡು ಮೂರು ಹುಡುಗರು ಎಂ ಬಿ ಬಿ ಎಸ್ ಓದ್ತಾವೆ. ನಮ್ಮ ಮಲ್ಲೂರು ಹುಡುಗನು ಕೂಡ ಒಂದೈತಿ. ಈ ರೀತಿಯಾಗಿ ಒಂದು ಒಳ್ಳೆ ಬಡವ್ರ ಮಕ್ಕಳಿಗೆ, ಆರ್ಥಿಕವಾಗಿ ವಂಚಿತರಾಗಿರ್ತಕ್ಕಂಥ ಮಕ್ಕಳಿಗೆ ಇದೊಂದು ಸ್ಕೂಲು ಆಶಾದಾಯಕ, ಭಾಳ ಒಳ್ಳೆಯದಿದು ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ.
ಹಿಂದುಳಿದವ್ರಿಗೆ
ಈ ಒಂದು ನಮ್ಮ ಬ್ಯಾಡಗಿಯಲ್ಲಿ ಇವತ್ತು ಈ ರೀತಿ ಒಂದು ಶೈಕ್ಷಣಿಕ ಕ್ರಾಂತಿ ಆಗ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನಮಗೆ ಭಾಳ ಸಂತೋಷ ಆಗ್ತೈತಿ. ಅದೇ ರೀತಿ ನಮ್ಮ ಪಾಲಿಟೆಕ್ನಿಕ್ ಕಾಲೇಜು ಕೂಡ ಇಲ್ಲೇ ಇರೋದ್ರಿಂದ, ಈ ಆ ಕಡೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೂಡ ಇಲ್ಲೇ ಇರೋದ್ರಿಂದ, ನಮ್ಮ ಮಿರ್ಜಾನ್ ಅವ್ರು ಹೇಳ್ದಂಗೆ ಈ ಒಂದು ಭಾಗ, ಈ ಕಡೆ ಭಾಗ ಒಂದು ಶೈಕ್ಷಣಿಕ ಹಬ್ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ, ಒಟ್ಟಾರೆ ನಮ್ಮ ಕ್ಷೇತ್ರದ ಜನರಿಗೆ ಇದರಿಂದ ಒಳ್ಳೇದಾಗಲಿ, ಎಲ್ಲರಿಗೆ ಒಳ್ಳೆ.
ಹಬ್ಬ. ಹೌದು ಸರ್. ಇದೇ ರೀತಿಯಲ್ಲಿ ಸೇಮ್ ಸುನ್ಕಲ್ ಬಿದ್ರಿಯಲ್ಲಿ ಕೂಡ ನಡೀತಾ ಇದೆ. ಇದಕ್ಕೆಲ್ಲ ಮುಖ್ಯ ಕಾರಣಕರ್ತ ಅಂತ ನಮ್ಮ ಜನಪ್ರಿಯ ಶಾಸಕರಂತ ಶ್ರೀಯುತ ಶಿವಣ್ಣ ಸಾಹೇಬರ ಒಂದು ಸಹಾಯ ಹಸ್ತದಿಂದ. ಯಾಕಂದ್ರೆ ಇದು ಬಹಳ ದಿನ ಆಯ್ತು ಬಂದ ಜಾಗ ಇರಲಿಲ್ಲ, ಜಾಗ ಸಮಸ್ಯೆ ಆಗ್ತಾ ಇತ್ತು. ಸಾಹೇಬರು ತಮ್ಮ ಮುತುವರ್ಜಿ ವಹಿಸಿ ಜಾಗವನ್ನು ಕೊಡಿಸಿಕೊಟ್ಟಿದ್ದಾರೆ. ಅದ್ರ ಜೊತೆ ಕಾಂಪೌಂಡ್ ಕಾರ್ಯ ಕೂಡ ನಡೀತಾ ಇದೆ ಸರಿ. ತಾವ ಇದು ಮಾಡಿದ್ರಿ, ಫಿಫ್ಟಿ ಪರ್ಸೆಂಟ್ ಕಾಂಪೌಂಡ್ ಆಗಿದೆ ಸರಿ.
ಕಾಂಪೌಂಡ್ ವರ್ಕ್ ನಡೆದತ್ರ,
ಅದೇ ರೀತಿ ಪೂರ್ತಿ ಕಾಂಪೌಂಡ್ ಆಗ್ಬೇಕು ಸರ್. ನಮ್ಮ ಮನೆ ಸಲ್ಲಿಸಬೇಕು ಗೌರ್ಮೆಂಟ್ ಪೂರ್ತಿ ಕಾಂಪೌಂಡ್ ಅಂತಂದ್ರೆ ರೋಡ್ ಆಗ್ಬೇಕು.
ಕಾಂಪೌಂಡು ಒಂದು ರೋಡ್ ಆಗ್ಬೇಕು
ಇದ್ರ ಎಜುಕೇಶನ್ ಹಬ್ ಆಗ್ತಾ ಇದೆ. ಬಾಜ್- ಬದಿಗೆ ಒಂದು ಡಿಪ್ಲೊಮಾ ಕಾಲೇಜ್ ಕೂಡ ಇದೆ ನಮ್ದಾದ್ರೆ ಇಲ್ಲಿ ಎಜುಕೇಶನ್ ಹಬ್ ಆಗ್ತಾ ಇದೆ.
ಇಲ್ಲಿ ಡಿಗ್ರಿ ಕಾಲೇಜು.
ಆ ಡಿಗ್ರಿ ಕಾಲೇಜ್ ಮಾನ್ಯ ಶಾಸಕರ ಸಹಾಯದಿಂದ ಇಲ್ಲೇ ಆಯ್ತು ಮತ್ತು ಸುನ್ಕಲ್ ಬಿದಿರೆಯಲ್ಲಿ ಆಯ್ತು. ನಾವು ಇಲ್ಲಿ ಅಡ್ಮಿಷನ್ ನೋಡಿದಾಗ ಫುಲ್ ಬೇಡಿಕೆ ಇದೆ ಬ್ಯಾಡಗಿ ಮತ್ತು ಸುನ್ಕಲ್ ಬಿದಿರೆ ಅಂದಾಗ ಎರಡು ಕಡೆ ಕಟ್ಟಡ ಕಾಮಗಾರಿ ಬಹಳ ವಿಶಿಷ್ಟವಾಗಿ ನಡೀತಾ ಇದೆ. ಅದೇ ರೀತಿಯಾಗಿ ಮಾನ್ಯ ಸಾಹೇಬರ ಈಗ ಬೇರೆ ಬೇರೆ ಕಡೆ ನಮ್ಮ ಕಾಗಿನೆಯಲ್ಲಿ ಕೂಡ ಸರ್ ಕಾಂಪೌಂಡ್ ಮಂಜೂರಾಗಿದೆ. ಆಮೇಲೆ ನಮ್ಮ ಸುನ್ಕಲ್ ಬಿದಿರಿಗಾಗಿದೆ. ಸಾಕಷ್ಟು ಅನುದಾನ ಕೂಡ ಮಂಜೂರು ಮಾಡಿ ಕೊಡ್ತಾ ಇದ್ದಾರೆ. ಹಾಗಾಗಿ ನಾನು ನಮ್ಮ ಇಲಾಖೆ ವತಿಯಿಂದ ಸಾಹೇಬರು ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ ಸರ್.